ಸ್ನೇಹಿತರೆ, ಇತ್ತೀಚೆಗೆ ಮೈಸೂರಿನ ಗಡ್ಡೆ ಗೆಣಸು ಮೇಳದಲ್ಲಿ ಹಲವಾರು ರೀತಿಯ ಗಡ್ಡೆ ಗೆಣಸುಗಳು ಬಂದಿದ್ದವು. ಮಗಳ ಮನೆಯವರು ಆ ಮೇಳಕ್ಕೆ ಹೋದವಾಗ ಬಳ್ಳಿ ಬಟಾಟೆ, purple yam, purple sweet potato ಇತ್ಯಾದಿಗಳನ್ನು ತಂದು ನಮಗೂ ಕೆಲವೊಂದು ಗಡ್ಡೆ ಗೆಣಸುಗಳನ್ನು ಕೊಟ್ಟಿದ್ದರು. ವ್ಯಾಪ್ತಿಯು ಈ ಸ್ವೀಟ್ ಪೊಟ್ಯಾಟೊಯಿಂದ ಟಿಕ್ಕಿ ಅಥವಾ ಕಟ್ಲೆಟ್ ಮಾಡುವಂತ ಹೇಳಿದ್ದರಿಂದ ನಾನು ಮಾಡಿದ ವಿಧಾನವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೋಡೋಕೆ ಬೀಟ್ರೂಟ್ನಂತೆ ಕಾಣಿಸುವ ಈ ಪರ್ಪಲ್ ಸ್ವೀಟ್ ಪೊಟ್ಯಾಟೊ ಒಳಗಡೆ ಪರ್ಪಲ್ ಬಣ್ಣದ ತಿರುಳು ಇದೆ. ಇದನ್ನು ಬೇಯಿಸಿದವಾಗ ಇನ್ನೂ ಹೆಚ್ಚಿನ ಬಣ್ಣ ಬರುತ್ತೆ. ಆದರೆ ನಾನು ಬೇಯಿಸದೆ ಹಾಗೆಯೇ ತುರಿದು ಜೊತೆಗೆ ಕೊಬ್ಬರಿಯನ್ನು ಬೆರೆಸಿದ ಕಟ್ಲೆಟ್ ತುಂಬ ರುಚಿಯಾಗಿತ್ತು. ಈ ಸ್ವೀಟ್ ಪೊಟ್ಯಾಟೊ ಮತ್ತು ಕೊಬ್ಬರಿಯನ್ನು ಬೇರೆ ಬೇರೆಯಾಗಿ ತುರಿದುಕೊಳ್ಳಬೇಕು. ನೋಡಿ, ಸಿಪ್ಪೆಯನ್ನು ಈ ರೀತಿಯಾಗಿ ತೆಳುವಾಗಿ ತೆಗೆದು ನಂತರ ಇದನ್ನು ತುರಿಮಣೆಯಲ್ಲಿ ತುರಿದವಾಗ ಈ ರೀತಿಯಾದ ತುರಿಯು ಸಿಗುತ್ತೆ. ಇದನ್ನು ಬೇಯಿಸಿದವಾಗ ಇನ್ನೂ ಹೆಚ್ಚಿನ ಬಣ್ಣ ಬರುತ್ತೆ. ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇದಕ್ಕೆ ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣಸು ಅಥವಾ ನಾನಿಲ್ಲಿ ಗಾಂಧಾರಿ ಮೆಣಸು ಮತ್ತು ಜೀರಿಗೆಯನ್ನು ಹಾಕಿಕೊಂಡಿದ್ದೀನಿ. ಜೊತೆಗೆ ಇಂಗನ್ನು ಬೆರೆಸಬೇಕು. ತರಿತರಿಯಾಗಿ ಕುಟ್ಟಿಕೊಳ್ಳಿ. ನೋಡಿ, ಈಗ ಕೊಬ್ಬರಿ ಮತ್ತು ಸ್ವೀಟ್ ಪೊಟ್ಯಾಟೊವನ್ನು ತುರಿದಿದ್ದರಲ್ಲಿ ಕೊಬ್ಬರಿಯನ್ನು ಸ್ವಲ್ಪ ಕೊಬ್ಬರಿಯನ್ನು ಈ ಮಸಾಲೆಯ ಜೊತೆಗೆ ಸ್ವಲ್ಪ ತರಿತರಿಯಾಗಿ ಕುಟ್ಟಿಕೊಳ್ಳಿ. ನಂತರ ಒಂದು ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು 2 ಚಮಚ ಆಗುವಷ್ಟು ತೆಗೆದುಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಜೀರಿಗೆ, ಸ್ವಲ್ಪ ಎಳ್ಳು, ಕರಿಬೇವಿನ ಸೊಪ್ಪು ಮತ್ತು ನಾವು ಕುಟ್ಟಿಟ್ಟುಕೊಂಡ ಈ ಕೊಬ್ಬರಿಯ ಮಸಾಲೆಯನ್ನು ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳಬೇಕು. ಪರಿಮಳ ಬರುವ ತನಕ ಈ ರೀತಿಯಾಗಿ ಹುರಿದುಕೊಂಡು ನಂತರ ಇದಕ್ಕೆ ನಾವು ತುರಿದಿಟ್ಟುಕೊಂಡ ಈ ಪರ್ಪಲ್ ಸ್ವೀಟ್ ಪೊಟ್ಯಾಟೊ ತುರಿಯನ್ನು ಹಾಕಿ ಮೇಲೆ ಕೊಬ್ಬರಿ ತುರಿಯನ್ನು ಹಾಕಿ ಮತ್ತು ಸ್ವಲ್ಪ ನೀರನ್ನು ಹಾಕಿ, ತುಂಬ ನೀರನ್ನು ಹಾಕುವುದು ಬೇಡ, ಏಕೆಂದರೆ ಬೇಗನೆ ಬೆಂದು ಬರುತ್ತೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಸ್ವಲ್ಪ ಬೆಂದರೆ ಸಾಕು. ಉರಿಯನ್ನು ಆರಿಸಿ ಬಿಸಿ ಇರುವಾಗಲೇ ಇದಕ್ಕೆ ಚಿರೋಟಿ ರವೆಯನ್ನು ಹಾಕಿಕೊಳ್ಳಬೇಕು. ಯಾಕೆಂದರೆ ಇದು ಸಮರಸವಾಗಿ ಬರಬೇಕೆಂದರೆ ಯಾವುದೇ ರೀತಿಯ ಹಿಟ್ಟು ಅಥವಾ ರವೆಯನ್ನು ಸೇರಿಸಬೇಕಾಗುತ್ತೆ. ನಾನಿಲ್ಲಿ ಚಿರೋಟಿ ರವೆಯನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಮುದ್ದೆ ಕಟ್ಟಲು ಆಗುವಷ್ಟು ಚಿರೋಟಿ ರವೆಯನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ಒಂದೆರಡು ನಿಮಿಷ ಮುಚ್ಚಿ ಇಡಿ. ಈ ರೀತಿ ಮಾಡಿದ ನಂತರ ರವೆಯು ಇದೆಲ್ಲ ರಸವನ್ನು ಹೀರಿಕೊಂಡು ಮೆತ್ತಗಾಗಿ ಬರುತ್ತೆ. ನೋಡಿ, ಹಿಟ್ಟು ಈ ರೀತಿಯಾಗಿ ಮೆತ್ತಗಾಗಿ ಬಂದ ನಂತರ ಕೈಯಿಂದ ಚೆನ್ನಾಗಿ ಹದ ಮಾಡಿಕೊಂಡು ನಮಗೆ ಬೇಕಾದ ರೀತಿಯ ಉಂಡೆಗಳನ್ನು ಮಾಡಿ ಬೇಕಾದ ಆಕಾರದಲ್ಲಿ ತಟ್ಟಿ ಬಾಣಲೆಯಲ್ಲಿ ಇಟ್ಟು ಸ್ವಲ್ಪವೇ ಎಣ್ಣೆ ಹಾಕಿ ಬೇಯಿಸಿದರೆ ರುಚಿಕರವಾದ ಕಟ್ಲೆಟ್ ಸಿದ್ಧವಾಗುತ್ತೆ. ನೀವು ಬೇರೆ ರೀತಿಯಲ್ಲಿಯೂ ಮಾಡಿಕೊಳ್ಳಬಹುದು. ನಾನಿಲ್ಲಿ ಸುಲಭದ ವಿಧಾನ ಮತ್ತು ಆರೋಗ್ಯಕರವಾದ ಕೆಲವೇ ಸಾಮಗ್ರಿಗಳನ್ನು ಹಾಕಿ ಈ ಕಟ್ಲೆಟನ್ನು ಮಾಡಿದ್ದೀನಿ. ಇದಕ್ಕೆ ಈರುಳ್ಳಿ ಅಥವಾ ಬೆಳ್ಳುಳ್ಳಿಯನ್ನು ಸೇರಿಸಿಲ್ಲ.
ಇಂಗು ಮತ್ತು ಜೀರಿಗೆ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹುಳಿಗೆ ನಾನಿಲ್ಲಿ ಇನ್ನೊಂದು ರೀತಿಯ ಹುಳಿಯನ್ನು ಸೇರಿಸಿದ್ದೀನಿ. ಸ್ಟಾರ್ ಫ್ರೂಟ್ ಅಥವಾ ಕರಬಲ ಹಣ್ಣು ಅಥವಾ ಕರಂಬಲ ಇತ್ಯಾದಿಗಳಿಂದ ಕರೆಯುವ ಈ ಹಣ್ಣಿನ ರಸವನ್ನು ಸೇರಿದ್ದೀನಿ. ಹುಳಿಗಾಗಿ ಲಿಂಬೆಹಣ್ಣಿನ ರಸದ ಬದಲು ಈ ಹುಳಿಯ ರಸವನ್ನು ಸೇರಿಸಿ ಪುಟ್ಟ ಪುಟ್ಟ ಉಂಡೆಗಳನ್ನಾಗಿ ಮಾಡಿ ಓವಲ್ ಶೇಪ್ನಲ್ಲಿ ಮಾಡಿಕೊಂಡಿದ್ದೀನಿ. ನೋಡೋಕ್ಕೆ ಈ ರೀತಿಯಾದ ಬಣ್ಣವಿದ್ದರೂ ಸಿಹಿಯಾಗಿರುವ ಈ ಪರ್ಪಲ್ ಗೆಣಸು ನನಗಂತೂ ಹೊಸದಾಗಿತ್ತು. ನೀವು ಈ ರೀತಿಯಾದ ಪರ್ಪಲ್ ಗೆಣಸನ್ನು ತಿಂದಿರಬಹುದು. ಕಾವಲಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ರೀತಿಯಾಗಿ ಎಲ್ಲ ಕಡೆಗೂ ಪಸರಿಸುವಂತೆ ಮಾಡಿಕೊಂಡು ಇದರ ಮೇಲೆ ನಾವು ತಟ್ಟಿಕೊಂಡ ಈ ಕಟ್ಲೆಟ್ ಅಥವಾ ಟಿಕ್ಕಿಯನ್ನು ಇಟ್ಟು ಸ್ವಲ್ಪವೇ ಎಣ್ಣೆಯನ್ನು ಮೇಲಿಂದ ಹಾಕಿ ಬೇಯಿಸಿದರೆ, ಎರಡೂ ಕಡೆ ಕೆಂಪಗಾಗುವಂತೆ ಬೇಯಿಸಿದರೆ ರುಚಿಕರವಾದ ಆರೋಗ್ಯಕರವಾದ Purple sweet potato tikki ಅಥವಾ ಕಟ್ಲೆಟ್ ತಿನ್ನಲು ಸಿದ್ಧವಾಗುತ್ತೆ. ಊಟದ ಜೊತೆಗೆ ಇದು ತುಂಬ ರುಚಿಯಾಗಿರುತ್ತೆ. ಕಡಿಮೆ ಎಣ್ಣೆಯನ್ನು ಬಳಸಿ ಮಾಡಿದ ಈ ಟಿಕ್ಕಿಯನ್ನು ನೀವು ಒಮ್ಮೆ ಮಾಡಿ ನೋಡಿ. ಮತ್ತು ಈ ಪರ್ಪಲ್ ಗೆಣಸು ಎಲ್ಲಿ ಸಿಗುತ್ತೆ ಅನ್ನೋದನ್ನು ನೀವು ಪ್ರಶ್ನಿಸಬಹುದು. ಇದೀಗ ಮೈಸೂರಿನಲ್ಲಿ ಮತ್ತೆ ಗೆಣಸಿನ ಮೇಳವೇ ನಡೀತಾ ಇದೆ. ಅಲ್ಲಿ ಭೇಟಿ ಇತ್ತು ಈ ಪರ್ಪಲ್ ಗೆಣಸನ್ನು ಕೊಂಡುಕೊಂಡು ನಿಮಗೆ ಬೇಕಾದ ರೀತಿಯ ಅಡುಗೆಯಲ್ಲಿ ಬಳಸಿಕೊಳ್ಳಿ. ನಾನು ಈ ಪರ್ಪಲ್ ಗೆಣಸನ್ನು ಬಳಸಿ ಇನ್ನೊಂದು ಎರಡು ರೀತಿಯ ಅಡುಗೆಯನ್ನು ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಅವೆಲ್ಲವುಗಳ ಮಾಹಿತಿಯು ನಿಮಗೆ ಸಿಗುತ್ತೆ. ಎರಡೂ ಕಡೆ ಈ ರೀತಿಯಾಗಿ ಬೆಂದು ಬರುವಂತೆ ಸ್ವಲ್ಪವೇ ಎಣ್ಣೆಯನ್ನು ಹಾಕಿ ಮುಚ್ಚಿ ಬೇಯಿಸಿದರೆ Purple sweet potato tikki ಅಥವಾ ಕಟ್ಲೆಟ್ ತಿನ್ನಲು ಸಿದ್ಧವಾಗುತ್ತೆ. ಟೊಮೆಟೊ ಸಾಸ್ ಅಥವಾ ಕೆಚಪ್ ಜೊತೆಗೂ ತಿನ್ನಲು ತುಂಬ ರುಚಿಕರವಾಗಿರುತ್ತೆ. ಸಿಹಿ ಸಿಹಿಯಾದ ಖಾರ ಖಾರವಾದ ಈ ಕಟ್ಲೆಟನ್ನು ಊಟದ ಜೊತೆಗೂ ತಿನ್ನಲು ತುಂಬ ಚೆನ್ನಾಗಿರುತ್ತೆ. ಮನೆ ಮಂದಿ ಎಲ್ಲ ಈ ಪರ್ಪಲ್ ಸ್ವೀಟ್ ಪೊಟೆಟೊ ಕಟ್ಲೆಟನ್ನು ತುಂಬ ಇಷ್ಟಪಟ್ಟು ತಿಂದರು. ಹಾಗಾಗಿ ನೀವು ಈ ರೀತಿಯಾದ ಕಟ್ಲೆಟನ್ನು ಮಾಡಿ ನೋಡಿ. ನೋಡೋಕ್ಕೆ ಹೊರಗಡೆ ಕ್ರಿಸ್ಪಿಯಾಗಿದ್ದು ಒಳಗಡೆ ಮೆತ್ತಗಾಗಿರುತ್ತೆ ಮತ್ತು ಸಿಹಿ ಸಿಹಿಯಾದ ಗೆಣಸಿನ ಪರಿಮಳವನ್ನು ಹೊಂದಿರುವ ಈ ಕಟ್ಲೆಟ್ ಆರೋಗ್ಯಕರವಾಗಿಯೂ ಇರುತ್ತೆ. ನಿಮಗೂ ಈ ರೀತಿಯಾದ ಸ್ವೀಟ್ ಪೊಟೆಟೊ, ಪರ್ಪಲ್ ಯಾಮ್ ಇತ್ಯಾದಿ ಗಡ್ಡೆ ಗೆಣಸುಗಳು ಬೇಕಾದಲ್ಲಿ ಇದೀಗ ಮೈಸೂರಿನಲ್ಲಿ ನಡೆಯುತ್ತಿರುವ ಗೆಣಸಿನ ಮೇಳಕ್ಕೆ ನೀವು ಭೇಟಿ ಇತ್ತು ನಿಮಗೆ ಬೇಕಾದ ರೀತಿಯ ಗಡ್ಡೆ ಗೆಣಸುಗಳನ್ನು ಕೊಂಡು ನೀವು ಆನಂದಿಸಬಹುದು. ಹಾಗೆಯೇ ಈ ಪರ್ಪಲ್ ಸ್ವೀಟ್ ಪೊಟೆಟೊಯಿಂದ ನೀವು ಏನೆಲ್ಲ ಮಾಡಿದ್ದೀರಿ ಅಥವಾ ಮಾಡಬಹುದು ಅನ್ನುವ ಅಭಿಪ್ರಾಯವನ್ನು ಸೂಚಿಸಿದರೆ ನಾನು ಮಾಡಲು ಪ್ರಯತ್ನಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.